ಜನ್ಮದಿನದ ಪ್ರಯುಕ್ತ ಕಿವುಡ ಹಾಗೂ ಮೂಗರ ಬೆಳಕು ಶಾಲೆಗೆ 30,000 ದೇಣಿಗೆ ಹಾಗೂ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ಕ್ಲಾಸ್ 1 ಗುತ್ತಿಗೆದಾರರಾದ ಮಂಜುನಾಥ ರೆಡ್ಡಿ. ಚಳ್ಳಕೆರೆ ನಗರದ ಕ್ಲಾಸ್ 1 ಗುತ್ತಿಗೆದಾರರಾದ ಮಂಜುನಾಥ್ ರೆಡ್ಡಿಯವರು ಜನ್ಮದಿನದ ಪ್ರಯುಕ್ತ ಇಂದು ಚಳ್ಳಕೆರೆ ನಗರದ ವೆಂಕಟೇಶ್ವರ ನಗರದಲ್ಲಿರುವ ಕಿವುಡ ಮತ್ತು ಮೂಗರ ಬೆಳಕು ಶಾಲೆಗೆ ಮಂಜುನಾಥ ರೆಡ್ಡಿ ಸ್ನೇಹ ಬಳಗ ವತಿಯಿಂದ ಭೇಟಿ ನೀಡಿ ಇಲ್ಲಿನ ಶಾಲೆಗೆ 30,000 ದೇಣಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳ ಜೊತೆಗೆ ಸಿಹಿ ಊಟ ನೀಡುವುದರ ಮೂಲಕ ಜನ್ಮ ದಿನಾಚರಣೆಯನ್ನು ಸರಳವಾಗಿ ಆಚರಣೆ ಮಾಡಿಕೊಂಡರು. ಪ್ರತಿ ವರ್ಷವೂ ಸಹ ಜನ್ಮ ದಿನಾಚರಣೆ ಪ್ರಯುಕ್ತ ಇಂತಹ ಸಾಮಾಜಿಕ ಕಾರ್ಯ ಮಾಡುತ್ತಿರುವ ಗುತ್ತಿಗೆದಾರ ಮಂಜುನಾಥ್ ರೆಡ್ಡಿ ಅವರಿಗೆ ಮಂಜುನಾಥ್ ರೆಡ್ಡಿ ಸ್ನೇಹ ಬಳಗದ ವತಿಯಿಂದ ಅಭಿನಂದನೆ ಸಲ್ಲಿಸಿ ಜನ್ಮ ದಿನದ ಶುಭಾಶಯಗಳನ್ನು ಕೋರಲಾಗಿತ್ತು. ಗುತ್ತಿಗೆದಾರರಾದ ಮಂಜುನಾಥ ರೆಡ್ಡಿ ಅವರು ಈಗಾಗಲೇ ನಗರದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಉದ್ಯಾನವನದಲ್ಲಿ ಕುಳಿತುಕೊಳ್ಳಲು ಕುರ್ಚಿಗಳ ವ್ಯವಸ್ಥೆ ಹಾಗೂ ಬೀದಿ ದನಗಳಿಗೆ ಹಾಗೂ ಬೀದಿ ನಾಯಿಗಳಿಗೆ ಮನೆಯ ಮುಂದೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಮನೆಯ ಮುಂದೆ ಇರುವಂತಹ ಗಿಡಗಳಿಗೆ ಪಕ್ಷಿಗಳಿಗೆ ಆಸರಿಯಾಗುವಂತಹ ಗೂಡುಗಳ ವ್ಯವಸ್ಥೆ ಹಾಗೂ ಹಕ್ಕಿ ಪಕ್ಷಿಗಳಿಗೆ ಆಹಾರದ ವ್ಯವಸ್ಥೆ ಸೇರಿದಂತೆ ಕುಟುಂಬಸ್ಥರು ಪ್ರತಿಯೊಬ್ಬರೂ ಜನ್ಮ ದಿನಾಚರಣೆಯ ಪ್ರಯುಕ್ತ ಬಡವರಿಗೆ ಹಾಗೂ ವೃದ್ಧಾಶ್ರಮಗಳಿಗೆ ಮತ್ತು ಕಿವುಡ ಮತ್ತು ಮೂಗರ ಶಾಲೆಗಳಿಗೆ ಸಹಕಾರ ಮಾಡುತ್ತಾ ಬಂದಿದ್ದಾರೆ. ಅದರಂತೆ ಇಂದು ಇಲ್ಲಿನ ವಿದ್ಯಾರ್ಥಿಗಳಿಗೆ ಕಲಿಕಾ ನೀಡಿ ತಮ್ಮ ಜನ್ಮ ದಿನಾಚರಣೆಯನ್ನು ಸರಳವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ನಗರಸಭೆಯ ಸದಸ್ಯರಾದ ರಮೇಶ್ ಗೌಡ, ಎಂಜೆ ರಾಘವೇಂದ್ರ ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಹೋಬಳೇಶ್, ಮಂಜುನಾಥ್ ರೆಡ್ಡಿ ಗೆಳೆಯ ಬಳಗದ ಸದಸ್ಯರು ಹಾಗೂ ಅಭಿಮಾನಿಗಳು ಮತ್ತು ಬೆಳಕು ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಇದ್ದರು.